ಸ್ಯಾಂಡಲ್ವುಡ್ ಶಾಸ್ತ್ರಿಗೆ ಹೆಚ್ಚಾಗ್ತಲೇ ಇದೆ ಟೆನ್ಷನ್. ಇವತ್ತು ಸುಪ್ರೀಂ ಕೋರ್ಟ್ನಲ್ಲಿ ಮೇಲ್ಮನವಿ ಸಲ್ಲಿಸುವಂತಹ ಸಾಧ್ಯತೆ ಕೂಡ ಹೆಚ್ಚಾಗಿದೆ. BGS ಆಸ್ಪತ್ರೆಯಲ್ಲಿರುವ ದರ್ಶನ್ಗೆ ಈಗ ಸಂಕಷ್ಟಗಳ ಮೇಲೆ ಸಂಕಷ್ಟ ಎದುರಾಗ್ತಾ ಇದೆ. ಹೈಕೋರ್ಟ್ ನೀಡಿರುವಂತಹ ಬೇಲ್ ಕ್ಯಾನ್ಸಲ್ಗೆ ಮೇಲ್ಮನವಿ ಸಲ್ಲಿಸುವಂತಹ ಸಾಧ್ಯತೆ ಕೂಡ ಹೆಚ್ಚಾಗಿದೆ. ಇವತ್ತು ಪೊಲೀಸರಿಂದ ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿ ಸಲ್ಲಿಸುವ ಸಾಧ್ಯತೆ. ಮೇಲ್ಮನವಿ ಸಲ್ಲಿಸಲು ಸಿದ್ಧತೆಯನ್ನ ಮಾಡಿಕೊಳ್ತಾ ಇದ್ದಾರೆ ಪೊಲೀಸರು. ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿ ಸಲ್ಲಿಸಿದ್ರೆ ನಾವೇನ್ ಮಾಡಬೇಕು, ಅರ್ಜಿಗೆ ಅಬ್ಜೆಕ್ಷನ್ ಮಾಡೋದು ಹೇಗೆ, ಸುಪ್ರೀಂ ಕೋರ್ಟ್ನಲ್ಲಿ ನಮ್ಮ ವಾದ ಏನಿರಬೇಕು, ಆಸ್ಪತ್ರೆಯಲ್ಲಿ ಇದ್ಕೊಂಡೇ ಇದೆಲ್ಲ ಟೆನ್ಷನ್ ಅನ್ನ ಅನುಭವಿಸ್ತಾ ಇದ್ದಾರೆ ನಟ ದರ್ಶನ್. ವಕೀಲರ ತಂಡದ ಜೊತೆಯೂ ಸಮಾಲೋಚನೆ ಮಾಡಿದ್ದಾರೆ. ಆರು ವಾರಗಳ ಕಾಲ ಏನು ಮೆಡಿಕಲ್ ಬೇಲ್ನಲ್ಲಿರುವ ನಟ ದರ್ಶನ್ ಹೀಗಾಗಿ ಸರ್ಜರಿ ಸರ್ಜರಿ ಬಗ್ಗೆ ಇನ್ನೂ ಸ್ಪಷ್ಟ ತೀರ್ಮಾನ ಆಗಿಲ್ಲ. ಹೀಗಾಗಿ ಮೇಲ್ಮನವಿ ವಿಚಾರಣೆ ವೇಳೆ ಹಿನ್ನಡೆ ಭೀತಿ ಎದುರಾಗ್ತಾ ಇದೆ ನಟ ದರ್ಶನ್ಗೆ. ಹೇಗಾದ್ರೂ ಮಾಡಿ ಬೇಲನ್ನ ಉಳಿಸಿಕೊಳ್ಳಲು ಸರ್ಕಸ್ ಅನ್ನ ನಡೆಸ್ತಿದ್ದಾರೆ. ತಮ್ಮ ವಕೀಲರ ಜೊತೆ ಚರ್ಚೆಯನ್ನ ಮಾಡಿದ್ದಾರೆ. ಒಂದು ವೇಳೆ ಏನಾದ್ರೂ ಪೊಲೀಸರು ಮೇಲ್ಮನವಿ ಸಲ್ಲಿಸುವುದಕ್ಕೆ ಅರ್ಜಿ ಹಾಕಿದ್ರೆ ನಾವು ಯಾವ ರೀತಿ ಆಕ್ಷೇಪಣೆ ಎತ್ತಬೇಕು, ಸುಪ್ರೀಂ ಕೋರ್ಟ್ನಲ್ಲಿ ಯಾವ ಗ್ರೌಂಡ್ಸ್ ಮೇಲೆ ಆರ್ಗ್ಯುಮೆಂಟ್ಸ್ ಮಾಡಬೇಕು. ಮತ್ತೊಂದೆಡೆ ಪೊಲೀಸರಿಂದ ಈಗಾಗಲೇ ಮೇಲ್ಮನವಿ ಸಲ್ಲಿಕೆಗೆ ತಯಾರಿಯನ್ನ ನಡೆಸ್ಕೊಳ್ತಾ ಇದ್ದಾರೆ. ಈಗಾಗಲೇ ಸರ್ಕಾರದಿಂದ ವಕೀಲ ರಘುಪತಿ ಅವರನ್ನ ನೇಮಕಗೊಳಿಸಿರುವಂತದ್ದು. ಹೀಗಾಗಿ ಇವತ್ತು ಸುಪ್ರೀಂ ಕೋರ್ಟ್ನಲ್ಲಿ ಮೇಲ್ಮನವಿ ಅರ್ಜಿಯನ್ನು ಹಾಕುವಂತಹ ಸಾಧ್ಯತೆ ಕೂಡ ಹೆಚ್ಚಾಗಿದೆ. ಇವತ್ತು ಪೊಲೀಸರಿಂದ ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿ ಹಾಕುವಂತಹ ಸಾಧ್ಯತೆ ಕೂಡ ಹೆಚ್ಚಾಗಿರುವಂತದ್ದು. ಸುಪ್ರೀಂ ಕೋರ್ಟ್ಗೆ ಒಂದು ವೇಳೆ ಏನಾದ್ರೂ ಇವತ್ತು ಪೊಲೀಸರು ಮೇಲ್ಮನವಿ ಸಲ್ಲಿಸಿದ್ರೆ ನಾವೇನ್ ಮಾಡಬೇಕು, ಅರ್ಜಿಗೆ ಅಬ್ಜೆಕ್ಷನ್ ಮಾಡೋದು ಹೇಗೆ, ಆಕ್ಷೇಪಣೆ ಎತ್ತೋದು ಹೇಗೆ, ಸುಪ್ರೀಂ ಕೋರ್ಟ್ನಲ್ಲಿ ಯಾವ ಗ್ರೌಂಡ್ಸ್ ಮೇಲೆ ಆರ್ಗ್ಯುಮೆಂಟ್ ಮಾಡಬೇಕು ಅನ್ನುವಂತಹ ಚರ್ಚೆಯನ್ನ ಮಾತುಕತೆಯನ್ನ ನಡೆಸಿದ್ದಾರೆ.